ನಮಸ್ತೆ, ಹೇಗಿದ್ದೀರಿ ಎಲ್ಲ? ತುಂಬ ದಿನದ ನಂತರ ಜಿಜ್ಞಾಸೆಯನ್ನು ಪುನಃ ಪ್ರಾರಂಭ ಮಾಡ್ತಾ ಇದ್ದೇನೆ. ಸೊ ಮೊದಲ ಪ್ರಶ್ನೆ ತಗೊಳ್ಳುವ. ಇವರದ್ದು ಹೆಸರು ಇಲ್ಲ, ಊರಿಲ್ಲ, ಅವರ ಡಿ ಪಿಯಲ್ಲಿ ಸುನೀಲ್ ಅಂತ ಇದೆ. ಆದರೂ ಅವರು ಕೇಳಿದ ಪ್ರಶ್ನೆ ಒಂದು ರಿಲೆವೆಂಟ್ ಆಗಿರುವ ಕಾರಣ ಅದಕ್ಕೆ ಆನ್ಸರ್ ಹೇಳ್ತಾ ಇದ್ದೇನೆ. ಮೊದಲೇ ನಾನು ಹೇಳಿದ್ದೇನೆ, ತುಂಬ ಪ್ರಶ್ನೆ ಇದೆ, ಸೊ ಎಲ್ಲದಕ್ಕೆ ಆನ್ಸರ್ ಕೊಡಲಿಕ್ಕೆ ಆಗುದಿಲ್ಲ. ಕೆಲವನ್ನೆಲ್ಲ ಅನಗತ್ಯವಾದ ಪ್ರಶ್ನೆಗಳಿಗೆ ಉತ್ತರ ಕೊಡುವುದಿಲ್ಲ. ಅಗತ್ಯ ಇರುವ ಪ್ರಶ್ನೆಗಳಿಗೆ ಒಂದೇ ರೀತಿ ಪ್ರಶ್ನೆಗಳನ್ನೆಲ್ಲ ಬ್ಲೆಂಡ್ ಮಾಡಿ ಕೊಡುವ. ಟೋಟಲಿ ಎಲ್ಲರ ಪ್ರಶ್ನೆಗೆ ಉತ್ತರ ಹೇಳಲಿಕ್ಕೆ ಆಗದಿದ್ರೆ ಕೂಡ ನಿಮ್ಮನ್ನ ನೀವು ಕೇಳಿದಂಥದ್ದೇ ಪ್ರಶ್ನೆಗಳಿಗೆ ಉತ್ತರ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸೊ ಅವರ ಪ್ರಶ್ನೆ ಕೇಳಿದ್ದಾರೆ, ವೇದಗಳಲ್ಲಿ ಜಾತಿ ವ್ಯವಸ್ಥೆ ಪೋಷಿಸಲಾಗಿದೆ ಅಂತಾರೆ, ಅದು ನಿಜಾನಾ? ಋಗ್ವೇದದ ಪುರುಷ ಸೂಕ್ತದಲ್ಲಿ ಹೇಳಲಾಗಿದೆ ಅಂತಾರೆ, ದಯವಿಟ್ಟು ತಿಳಿಸಿ ಅಂತ. ಪ್ರಶ್ನೆಗೆ ಉತ್ತರ ಮತ್ತೆ ಕೊಡುವ, ಅದರ ಮೊದಲು ಕೆಲವು ವಿಷಯಗಳನ್ನ ಕ್ಲಾರಿಫೈ ಮಾಡುವ. ಏನಂತ ಹೇಳಿದ್ರೆ, ನಾನು ಪ್ರಶ್ನೆಗೆ ಉತ್ತರ ಕೊಡುವುದು ದೊಡ್ಡ ಇಶ್ಯೂ ಅಲ್ಲ, ಅಥವಾ ನನಗಿಂತ ಮೊದಲು ಎಷ್ಟೋ ಜನ ಕೊಟ್ಟಿದ್ದಾರೆ, ಅದು ಮುಖ್ಯ ಅಲ್ಲ. ಮುಖ್ಯವಾಗಿ ಚೇಂಜ್ ಆಗ್ಲಿಕ್ಕೆ ಇರುವಂಥದ್ದು ಆ ನಮ್ಮ ಒಂದು ಜನರ ಒಂದು ಹಿತ್ತಾಳೆ ಕಿವಿ. ಅಂದ್ರೆ ನಾವು ಎಲ್ಲವನ್ನು ನಂಬ್ತೇವೆ. ಯಾರಾದ್ರೂ ಒಬ್ಬ ಸಂಸ್ಕೃತಿಯ ಪರವಾಗಿ, ಧರ್ಮದ ಪರವಾಗಿ ನಿಂತ್ರೆ ಅವನ ಬಗ್ಗೆ ಅಪಪ್ರಚಾರ ಮಾಡಿದಾಗ ಆ ನಮ್ಮವರು ನಂಬ್ತಾರೆ. ನಂಬ್ತಾರೆ ಅಂತ ಗೊತ್ತಿದ್ದೇ ನಮ್ಮನ್ನು ಸುಲಭವಾಗಿ ಬ್ರೈನ್ ವಾಶ್ ಮಾಡ್ಬೋದಂತ ಅವ್ರಿಗೆ ಕೂಡ ಗೊತ್ತಾಗಿದೆ. ಈಗ ಅಂತ ಅಲ್ಲ, ಮೊದಲಿಂದ ಕೂಡ ಹಾಗೆ. ನಮ್ಮ ಒಂದು ಜನಾಂಗ ಒಂದು ಜನಾಂಗವಾಗಿ, ಒಂದು ಸಮಾಜವಾಗಿ, ಒಂದು ದೇಶವಾಗಿ ಯಾವತ್ತೂ ಕೂಡ ಯೋಚನೆ ಮಾಡಲೇ ಇಲ್ಲ. ನೀವು ಲೆಕ್ಕ ಹಾಕಿ, ಇಡೀ ಭೂಮಿಯಲ್ಲಿ ಇಷ್ಟು ದೇಶಗಳಿರುವಾಗ ಯಾವ ದೇಶದಲ್ಲಾದ್ರೂ ಇದ್ದಾರಾ ಈ ಜನಾಂಗ? ಇಲ್ಲಿ ಮಾತ್ರ ಒಂದು ಸ್ವಲ್ಪ ಕಡೆ ಉಳಿದಿದೆ ಅಷ್ಟೇ. ಒಂದು ಸ್ವಾತಂತ್ರ್ಯ ಎನ್ನುವುದು ಅಷ್ಟು ಸುಲಭದಲ್ಲಿ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದಲ್ವಾ, ಅದೇ ಸಮಸ್ಯೆ. ಇಸ್ರೇಲ್ನವರಿಗೆ ಗೊತ್ತು ಸ್ವಾತಂತ್ರ್ಯ ಅಂದ್ರೆ ಏನಂತ. ಒಂದು ವಾಲನ್ನ, ಒಂದು ಗೋಡೆಯನ್ನ ಕಾಯಲಿಕ್ಕೆ ಹುಡುಗಿಯರು, ಹದಿಹರೆಯದ ಟೀನೇಜರ್ಸ್ ಎಲ್ಲ ಗನ್ ಕೈಯಲ್ಲಿ ಇಟ್ಕೊಂಡು ತಿರುಗಾಡ್ತಾರೆ, ನೀವು ನೋಡ್ಬೋದು. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಗೊತ್ತಿದೆ ಸ್ವಾತಂತ್ರ್ಯ ಅಂದ್ರೆ ಏನು, ಅದನ್ನು ಹೇಗೆ ಉಳಿಸಿಕೊಳ್ಬೇಕು. ಇದನ್ನೇ ಕೃಷ್ಣ ಅರ್ಜುನನಿಗೆ ಹೇಳಿದ್ದು. ಅದನ್ನು ಕಳ್ಕೊಂಡ ಕಾರಣ ಭಾರತವನ್ನ ಯಾರ್ಯಾರು ಬಂದು ಆಳಿದ್ದು. ಇಷ್ಟು ದೊಡ್ಡ ಜನಸಂಖ್ಯೆ ಇರುವ ದೇಶವನ್ನ ಬ್ರಿಟಿಷರು ಬಂದು, ಸ್ವಲ್ಪ ಜನ ವ್ಯಾಪಾರಿಗಳು ಬಂದು ಹೇಗೆ ಆಳ್ಲಿಕ್ಕೆ ಆಯ್ತು? ಯಾಕೆ ಅಂತ ಹೇಳಿದ್ರೆ ಮೊದಲಿಂದ ಕೂಡ ನಮ್ಗೆ ಆ ಅಭ್ಯಾಸ ಇದೆ. ಬ್ರಿಟಿಷರ ಸೈನ್ಯದೊಟ್ಟಿಗೆ ಕೂಡ ನಮ್ಮವರಿದ್ದದ್ದು, ಮೊಘಲರೊಟ್ಟಿಗೆ ಕೂಡ ನಮ್ಮವರೇ ಇದ್ದದ್ದು, ಹೌದಲ್ವಾ? ಜಯಚಂದನಿಗೂ ಪೃಥ್ವಿರಾಜನಿಗಿದ್ದ ಹಗೆತನದಿಂದಾಗಿ ಜಯಚಂದನೇ ಕರೆದ ಘೋರಿಯನ್ನ. ಸೊ ಇದೆಲ್ಲ ನಿಮ್ಗೆ ಗೊತ್ತಿರ್ಬೋದು. ಈಗ ನಿಮ್ಗೆ ಪ್ರಶ್ನೆ ಬಂದದ್ದು ಕೂಡ ಇದೆ, ಹಾಗೆ ಹೇಳ್ತಾರೆ ಹೀಗೆ ಹೇಳ್ತಾರೆ, ಯಾಕೆ ನೀವು ಅದನ್ನೆಲ್ಲ ನೋಡುವುದು? ಈ ವಿಡಿಯೋದಲ್ಲಿ ಒಂದು ಬಟನ್ ಇದೆ ಮೇಲೆ, ಅದರಲ್ಲಿ don't recommend channel ಅಂತ ಹೇಳಿದ್ರೆ ಅಂತ ಚಾನೆಲ್ ಬರುದಿಲ್ಲ, ಪಾಪಪ್ ಆಗುದಿಲ್ಲ. ಆಗ ಅವರಿಗೆ ಕೂಡ ವ್ಯೂಸ್, ಅವರಿಗೆ ವ್ಯೂಸ್ ಹೇಗೆ ಬರುದು ಅಂತ ಹೇಳಿದ್ರೆ ಅವರ ಫಾಲೋವರ್ಸ್ ಕೆಲವರೆಲ್ಲ ನಿಮ್ಗೆ ಗೊತ್ತಿರ್ಬೋದು, ಯಾವ್ದಾದ್ರು ದೇಶದ ವಿರುದ್ಧ ಮಾತಾಡುವವನಿಗೆಲ್ಲ ಪಾಕಿಸ್ತಾನದಿಂದ ಕೂಡ ಫಾಲೋವರ್ಸ್ ಇದ್ದಾರೆ. ಸೊ ಅವರು ಕೂಡ ನೋಡ್ತಾರೆ, ನೀವು ಕೂಡ ನೋಡ್ತೀರಿ, ಇಬ್ರು ನೋಡುವ ಕಾರಣ ಅವರು ಪಾಪ್ಯುಲರ್ ಆಗ್ತಾ ಇದ್ದಾರೆ.
ಸೊ ಇದನ್ನೆಲ್ಲ ಬಿಡಿ. ಸ್ಪಷ್ಟವಾಗಿ ನಿಮಗೆ ಒಂದು ನಿಮ್ಮ ಅಧಿಕಾರಕ್ಕೋಸ್ಕರ ಮಾತಾಡೋದು, ಹೋರಾಡೋದು ಅದೆಲ್ಲ ಕಲಿಬೇಕು. ಇಲ್ಲದಿದ್ದರೆ ಯಾರ್ಯಾರು ಈ ರೀತಿ ನಮ್ಮನ್ನು ಬ್ರೈನ್ ವಾಶ್ ಮಾಡ್ತಾ ಇರ್ತಾರೆ. ಸೊ ಪ್ರಶ್ನೆಗೆ ಬರುವ, ವೇದಗಳಲ್ಲಿ ಇದೆ ಅಂತ ಯಾರು ಹೇಳಿರ್ಬೋದು? ಈ ರೀತಿಯೆಲ್ಲ ಅಪಪ್ರಚಾರ ಮಾಡ್ಲಿಕ್ಕೆ ಅಂತಲೇ ಹೇಳಿರ್ಬೋದು. ಯಾಕೆಂತ ಹೇಳಿದ್ರೆ ಅವ್ರಿಗೆ ಗೊತ್ತಿದೆ ನೀವು ವೇದ ಓದಿಲ್ಲ ಅಂತ. ಸೊ ಪುರುಷ ಸೂಕ್ತದಲ್ಲಿ ಬಂದಿದೆ ಅಂತ ಹೇಳ್ತಾರೆ. ಏನಾಗಾದ್ರೆ ಪುರುಷ ಸೂಕ್ತದಲ್ಲಿ ಇದೆ ಅಂತ ಹೇಳಿದ್ರೆ, ವೇದಗಳಲ್ಲಿ ಜಾತಿ ವ್ಯವಸ್ಥೆ ಇಲ್ಲ, ವರ್ಣ ವ್ಯವಸ್ಥೆ ಇರುವುದು. ನಾವು ಹೇಳ್ತೇವೆ ಅಲ್ವಾ, ಅವನ ಬಣ್ಣ ಬಯಲಾಯ್ತಂತ. ವರ್ಣ ಅಂತ ಹೇಳಿದ್ರೆ ಬಣ್ಣ ಅಂತ. ಏನು ಬಣ್ಣ ಬಯಲಾಯ್ತು ಅಂತ ಹೇಳಿದ್ರೆ ಅವನ ಸ್ವಭಾವ ಹೊರಗೆ ಬಂತು ಅಂತ, ಹೌದಲ್ವಾ? ಸೊ ನಾಲ್ಕು ವರ್ಣಗಳ ಬಗ್ಗೆ ಹೇಳ್ತದೆ ವೇದ. ಏನಂತ ಹೇಳಿದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ. ಯಾರವರು ಅಂತ ಕೇಳಿದಾಗ ಅದು ಸ್ವಭಾವದ ಬಗ್ಗೆ ಹೇಳ್ತದೆ. ಚತುರ್ವರ್ಣ್ಯಂ ಮಯಾ ಸೃಷ್ಟ್ಯಂ ಗುಣಕರ್ಮ ವಿಭಾಗಶಃ. ಗುಣ ಮತ್ತು ಕರ್ಮದ ಆಧಾರದ ಮೇಲೆ ನಾನು ಚತುರ್ವರ್ಣಗಳನ್ನು ಸೃಷ್ಟಿ ಮಾಡಿದೆ. ಯಾವುದು ಗುಣ ಮತ್ತು ಕರ್ಮ ಅಂತ ಹೇಳಿದ್ರೆ, ಈ ನಿಜವಾದ ಸ್ವಭಾವ ಒಬ್ಬೊಬ್ಬನಿಗೆ ಇರ್ತದೆ. ಒಬ್ಬನಿಗೆ ಜ್ಞಾನದ ಸ್ವಭಾವ ಇರ್ತದೆ, ಎಲ್ಲದರ ಬಗ್ಗೆ ಮಾತಾಡ್ತಾನೆ, ಜ್ಞಾನವನ್ನು ತಿಳ್ಕೊಳ್ಬೇಕಂತ ಇರ್ತದೆ, ಈ ರೀತಿಯೆಲ್ಲ. ಮತ್ತೊಬ್ಬ ಮ್ಯಾನೇಜ್ಮೆಂಟ್ ತಕ್ಕೊಳ್ತಾನೆ, ತನ್ನವರಿಗೆ ಯಾರಿಗಾದ್ರೂ ತೊಂದರೆ ಆದ್ರೆ ಇಳಿದು ಹೋರಾಡ್ಲಿಕ್ಕೆ ಹೋಗ್ತಾನೆ, ತನ್ನವರನ್ನು ರಕ್ಷಿಸ್ಲಿಕ್ಕೆ ಪ್ರ ಇದು ಮಾಡ್ತಾನೆ. ಇದು ಒಂದು ಸ್ವಭಾವ. ಇನ್ನೊಂದು ಸ್ವಭಾವ, ಬಿಸ್ನೆಸ್ ಮಾಡ್ತಾನೆ, ಅದ್ ಅದರಲ್ಲಿ ಆಸಕ್ತಿ. ಅಥವಾ ಎಲ್ಲಿಯಾದ್ರೂ ಒಂದು ನೀವು ಹೋದ್ರೆ ನಿಮಗೆಲ್ಲ ಊಟದ ಗೀಟದ ವ್ಯವಸ್ಥೆ, ಕೂತ್ಕೊಳ್ಳೋ ವ್ಯವಸ್ಥೆ, ಇಂಥದ್ದೆಲ್ಲ ಮಾಡ್ತಾನೆ. ಸೊ ಇಂಥದ್ದೆಲ್ಲ ಅವನದೊಂದು ಸ್ವಭಾವ ಇರ್ತದೆ. ಇನ್ನೊಬ್ಬನ ಸ್ವಭಾವ ಇರ್ತದೆ, ಅವ ಯಾವತ್ತೂ ಕೂಡ ಬೇರೆಯವರಿಗೆ ಹೆಲ್ಪ್ ಮಾಡಲಿಕ್ಕೆ, ಸೇವೆ ಮಾಡಲಿಕ್ಕೆ, ಬೇರೆಯವರ ಕೆಲಸ ಮಾಡಿಕೊಡ್ಲಿಕ್ಕೆ, ಬೇರೆಯವರಿಗೆ ವ್ಯವಸ್ಥೆ ಮಾಡಿಕೊಡೋದು, ಇಂಥದ್ದನ್ನೆಲ್ಲ ಆಸಕ್ತಿ ಇರ್ತದೆ. ಸೊ ಈ ನಾಲ್ಕು ಸ್ವಭಾವಗಳೇನಿದೆ, ಈ ನಾಲ್ಕು ಸ್ವಭಾವಗಳ ಆಧಾರದಲ್ಲಿ ನಾಲ್ಕು ವರ್ಣ ಹುಟ್ಟಿದ್ದು. ಇದು ಎಲ್ಲ ಭೂಮಿಯಲ್ಲಿರುವಂಥ ಎಲ್ಲ ಕಡೆ ಇರಬೇಕಾದದ್ದು ನಾಲ್ಕು ವರ್ಣಗಳು, ಎಲ್ಲರ ಸ್ವಭಾವ. ಆ ಗುಣ ಮತ್ತು ಕರ್ಮದ ಆಧಾರದ ಮೇಲೆ ಚತುರ್ವರ್ಣಗಳು ಸೃಷ್ಟಿಯಾಯಿತು. ಮತ್ತೆ ಅದು ಜಾತಿ ವ್ಯವಸ್ಥೆಗೆ ತಿರುಗಿತು, ಅದು ಬೇರೆ. ಬಟ್ ವೇದದಲ್ಲಿ ಇಲ್ಲ. ಯಾಕೆ ಇಲ್ಲ? ಹಾಗಾದ್ರೆ ಪುರುಷ ಸೂಕ್ತದಲ್ಲಿ ಏನಿದೆ ಅಂತ ಕೇಳಿದ್ರೆ, ಪುರುಷ ಸೂಕ್ತದಲ್ಲಿ ಇಡೀ ವಿರಾಟ್ ಬ್ರಹ್ಮಾಂಡವನ್ನ ಒಂದು ವ್ಯಕ್ತಿಯ ಆಕಾರದಲ್ಲಿ ವರ್ಣಿಸ್ತಾ ಹೋಗ್ತದೆ. ಅದು ಖಾಲಿ ಅಷ್ಟೇ ಅಲ್ಲ ಇರುವುದು, ವಿರಾಟ್ ವ್ಯಕ್ತಿ ಬ್ರಹ್ಮಾಂಡವನ್ನ ವರ್ಣಿಸ್ತಾ ಹೋಗ್ತದೆ. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋ ವೃತ್ತ ಅತ್ಯತಿಷ್ಠ ದಶಾಂಗುಲ ಅಂತ ಹೇಳ್ತದೆ. ಅದನ್ನೇ ನಾವು ತಾಯಿಯ ವರ್ಣನೆ ಮಾಡುವಾಗ ಸಹಸ್ರ ಶೀರ್ಷ ವದನ ಸಹಸ್ರಾಕ್ಷಿ ಸಹಸ್ರಪ ಸಭೂಮಿಂ ವಿಶ್ವತೋ ವೃತ್ತ ಅತ್ಯತಿಷ್ಠ ದಶಾಂಗುಲ ಅಂತ ಹೇಳ್ತದೆ. ಸೊ ಪುರುಷ ಸೂಕ್ತದಲ್ಲಿ ಇದು ಬರ್ತದೆ. ಏನಂತ ಹೇಳಿದ್ರೆ ಸಹಸ್ರ ಶೀರ್ಷ ಪುರುಷ, ಆ ಅದೇ ಹೇಳಿದ್ದು ನಾನು, ಆತ್ಮ ಮತ್ತು ಪರಮಾತ್ಮ.
ಎಲ್ಲ ಆತ್ಮಗಳು ಸೇರಿದ್ದಕ್ಕೆ ಪರಮಾತ್ಮ ಅಂತ ಹೇಳುದು, ಅದೊಂದು ಮನುಷ್ಯ ಅಲ್ಲ. ಇದನ್ನೇ ಆ ವೇದದಲ್ಲಿ ಇಡೀ ಬ್ರಹ್ಮಾಂಡವನ್ನ ಒಂದು ರೂಪದಲ್ಲಿ ಕಲ್ಪನೆ ಮಾಡ್ತಾ ಹೇಳ್ತದೆ. ಆ ಪುರುಷ ಸಹಸ್ರ ಶೀರ್ಷ, ಆತನಿಗೆ ಸಹಸ್ರ ಸಹಸ್ರ ತಲೆಗಳು ಅಂತ ಹೇಳಿದ್ರೆ ಎಲ್ಲ ಆತ್ಮಗಳ ಎಲ್ಲ ಜೀವಿಗಳ ವಿಷಯವನ್ನು ಹೇಳ್ತದೆ. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದ, ಆತನಿಗೆ ಸಾವಿರ ಸಾವಿರ ಕಣ್ಣುಗಳು, ಸಾವಿರ ಸಾವಿರ ಕಾಲುಗಳು. ಸಭೂಮಿಂ ವಿಶ್ವತೋ ವೃತ್ತ, ಈ ಭೂಮಿಯನ್ನು ಒಳಗೊಂಡಂತ ಇಡೀ ವಿಶ್ವವನ್ನು ಆವರಿಸಿ ಅತ್ಯಧಿಷ್ಠ ದಶಾಂಗುಲ, ಅದಕ್ಕಿಂತ ಕೂಡ ಇಡೀ ಬ್ರಹ್ಮಾಂಡ ಏನಿದೆ, ನಮ್ಮ ಅನೇಕ ಗ್ಯಾಲಕ್ಸಿಗಳು, ಅನೇಕ ಬ್ರಹ್ಮಾಂಡಗಳು ಎಲ್ಲವನ್ನು ವ್ಯಾವರಿ ವ್ಯಾಪಿಸಿ ಕೂಡ ಅತ್ಯಧಿಷ್ಠ ದಶಾಂಗುಲ, ಇನ್ನೂ ಕೂಡ ಒಂದು ಹತ್ತು ಅಂಗುಲ ಆತ ಅದಕ್ಕಿನ್ನು ಮೀರಿದ್ದಾನೆ. ನಾವು ತಿಳ್ಕೊಳ್ತೇವೆ ಹಾಗಾದ್ರೆ ಹತ್ತು ಅಂಗುಲ ಅಂತ ಹೇಳಿದ್ರೆ ಹತ್ತು ಬೆರಳು ಅಂತ. ಬಟ್ ನಾವು ನಮ್ಮ ಐದೂವರೆ ಫೀಟ್ ದೇಹದ ಆರು ಫೀಟ್ ದೇಹದ ಬೆರಳಿನ ಬಗ್ಗೆ ಮಾತಾಡುದು. ಬಟ್ ಈ ಪುರುಷನ ಏನಿಗಿತ್ತಂತೆ, ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿ ವಿಶ್ವದೋವೃತ, ಇಡೀ ವಿಶ್ವವನ್ನು ಬ್ರಹ್ಮಾಂಡವನ್ನು ಆವರಿಸಿಕೊಂಡು ಕೂಡ ಅತ್ಯಧಿಷ್ಠ ದಶಾಂಗುಲ ಅಂತ ಹೇಳಿದ್ರೆ ಅಂತ ವಿಶಾಲ ದೇಹದ ಬೆರಳು ಎಷ್ಟು ದೊಡ್ಡದಿರ್ಬೋದು ಅಂತ ಹೇಳಿದ್ರೆ ಅನಂತ ವಿಶ್ವ ಅಂತ ಹೇಳಲಿಕ್ಕೆ ಇದನ್ನ ಹೇಳ್ತಾರೆ. ನಂತರ ಅದರ ಮುಖ ಅಂದ್ರೆ ಹೇಗೆ, ಸೊ ಕಣ್ಣಲ್ಲಿ ಚಂದ್ರಮಾನಸೋ ಜಾತ ಚಕ್ಷು ಸೂರ್ಯೋ ಅಜಾಯತ, ಬೇರೆ ಬೇರೆ ವರ್ಣನೆ ಬರ್ತಿದೆ. ಅದ್ಭುತವಾದ ವಿಷಯ ಅದು. ಬಟ್ ಅವರು ಖಾಲಿ ಅದನ್ನೇ ತಗೊಂಡು ವೇದದಲ್ಲಿ ಹಾಗೆ ಹೇಳಿದೆ ಹೀಗೆ ಹೇಳಿದೆ ಅಂತ ಹೇಳ್ತಾರೆ. ಆಯ್ತಲ್ವಾ? ಇನ್ನು ಏನಪ್ಪಾ ಅಂತ ಹೇಳಿದ್ರೆ, ಆಗ ಅದರಲ್ಲಿ ವರ್ಣನೆ ಬರ್ತದೆ ಏನು, ಆ ಪುರುಷನ ಮುಖದಿಂದ ಬ್ರಾಹ್ಮಣರ ಉತ್ಪತ್ತಿ ಆಯಿತು, ಭುಜಗಳಿಂದ ಕ್ಷತ್ರಿಯರ ಉತ್ಪತ್ತಿಯಾಯಿತು, ಊರು ತೊಡೆಯಿಂದ ವೇಶ್ಯರ ಉತ್ಪತ್ತಿ ಆಯಿತು, ಪಾದಗಳಿಂದ ಶೂದ್ರರ ಉತ್ಪತ್ತಿ ಆಯಿತು ಅಂತ ಹೇಳಿದ್ದಷ್ಟೇ. ಅದಕ್ಕೆ ಏನು ಹೇಳ್ತಾರೆ, ಪಾದಗಳಿಗೆ ಶೂದ್ರರನ್ನು ಪಾದಗಳಿಗೆ ಹೋಲಿಸಿದ್ದಾರೆ, ಬ್ರಾಹ್ಮಣರನ್ನು ತಲೆ ಮೇಲೆ ಇಟ್ಟಿದ್ದಾರೆ, ಇದು ಜಾಸ್ತಿ ವ್ಯವಸ್ಥೆ ಪೋಷಣೆ ಅಂತ. ಹಾಗೆಲ್ಲ ನೀವು ಯಾರೇ ದೇವರನ್ನಾಗ್ಲಿ ಯಾವುದೇ ಮಹಾಪುರುಷನಲ್ಲಾಗ್ಲಿ ಮೊದಲು ಹೋಗಿ ಇಟ್ಕೊಳ್ಳುವುದು ಕಾಲನ್ನ ತಲೆಯನ್ನ. ಸೊ ಸಕ್ಕರೆಯ ಗೊಂಬೆಯಲ್ಲಿ ಕಾಲು ಬೇರೆ ಟೇಸ್ಟ್, ಕೈ ಬೇರೆ ಅಂತ ಇದ್ದ ಖಾಲಿ ಒಂದು ಆಕಾರ ಅಷ್ಟೇ, ತಿನ್ನುವಾಗ ನಮ್ಗೆ ಎಲ್ಲ ಒಂದೇ ಅಲ್ವಾ? ಅದೇ ರೀತಿ ಆ ಪುರುಷ ಏನಿದ್ದಾನೆ ಆತನ ಕನಕನ ಕೂಡ ಪವಿತ್ರ. ಖಾಲಿ ಕೆಲಸದ ಬಗ್ಗೆ ಹೇಳುವಾಗ ಬ್ರಹ್ಮ ಅವನ ಮುಖದಿಂದ ಬ್ರಾಹ್ಮಣರು ಉತ್ಪತ್ತಿಯಾದರು ಅಂತ ಹೇಳಿದ್ರೆ ಜ್ಞಾನ, ಬಾಯಲ್ಲಿ ಮಂತ್ರಗಳನ್ನೆಲ್ಲ ಉಚ್ಚಾರ ಮಾಡೋದು, ಅಧ್ಯಾತ್ಮ ಜ್ಞಾನ ಇದೆಲ್ಲ ಮುಖದಿಂದ ಬಂದ ಕಾರಣ ಮುಖದಲ್ಲಿ. ಕ್ಷತ್ರಿಯರಿಗೆ ಭುಜಬಲವೇ ಪ್ರಧಾನವಾದ ಕಾರಣ ಅವರು ಭುಜಗಳಿಂದ ಹುಟ್ಟಿದ್ರು. ವೇಶ್ಯರು ಕೂತು ವ್ಯಾಪಾರ ಮಾಡ್ತಿದ್ದದ್ದು, ಈಗಿನ ಥರ ಟೇಬಲಲ್ಲಿ ಕೂತದಲ್ಲ, ಮೊದಲು ನೆಲದಲ್ಲಿ ಕೂತು ಮಾತಾಡ್ತಿ ಮಾಡ್ತಿದ್ದದ್ದು. ಅವರಿಗೆ ತೊಡೆ ಮುಖ್ಯ, ಆದ್ರಿಂದ ಅವರು ತೊಡೆಯಿಂದ ಹುಟ್ಟಿದವರು.
ಮತ್ತು ಶೂದ್ರರು ಸೇವಾವೃತ್ತಿ ಮಾಡುವ ಕಾರಣ, ಕೆಲಸ ಮಾಡುವ ಕಾರಣ ಅವರಿಗೆ ಪಾದ ಪ್ರಧಾನ. ಆದ್ರಿಂದ ಅದನ್ನು ವರ್ಗೀಕರಿಸಿ ಹೇಳಿದೆ ಅಷ್ಟೇ. ಇನ್ನೂ ಕೂಡ ನಿಮಗೆ ಸ್ಪಷ್ಟವಾಗಿ ಬೇಕಂತ ಹೇಳಿದ್ರೆ, ಅದೇ ಕೃಷ್ಣನ ಮಾರ್ಕಂಡೇಯ ನೋಡ್ತಾನೆ ಪ್ರಳಯ ಕಾಲದಲ್ಲಿ, ವೇದಾಹಮೇತ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಾ ಪರಾಸ್ತಾತ್. ಆ ವೇದಗಳಲ್ಲಿ ವರ್ಣಿಸಿರುವಂತಹ ಪುರುಷ ಆದಿತ್ಯ ರೂಪಿಯಾಗಿ ತಮಸ್ಸಿನ ಆಚೆಗಿದ್ದಾನೆ. ಅಂಥ ಪುರುಷನನ್ನ ಮಾರ್ಕಂಡೇಯ ಋಷಿ ನೋಡಿದಾಗ ವರ್ಣನೆ ಬರ್ತದೆ. ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇ ವಿನಿಯೇ ವಿನಿವೇಶಯಂತಂ ವಠಸ್ಯ ಪತ್ರಸ್ಯ ಪುಟೇಶಯಾನ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ ಅಂತ ಹೇಳಿದ್ರೆ, ಯಾವಾಗ ವಿರಾಟ್ ಪುರುಷ ಎದ್ದು ನಿಲ್ತಾನ ಆಗ ಸಮಾಜ, ದೇಶ, ಜಗತ್ತು ನಡೆಯಬೇಕಾದ್ರೆ ಈ ನಾಲ್ಕು ರೀತಿಯ ಜನರು ಇರಬೇಕು. ಬಟ್ ಯಾವಾಗ ಪ್ರಳಯ ಕಾಲದಲ್ಲಿ ಏನೂ ಇಲ್ಲದೆ ಆ ಆಲದ ಎಲೆಯ ಮೇಲೆ ಮಲಗಿರುವಾಗ, ಯಾಕೆ ಆಲದ ಮರ ಅಂತ ಅದರ ಬಗ್ಗೆ ಹೇಳಿದ್ರೆ ಪುನಃ ಉದ್ದಾಗ್ತದೆ. ಭಗವದ್ಗೀತೆಯಲ್ಲಿ ಇಡೀ ಸಂಸಾರವನ್ನು, ಇಡೀ ವಿಶ್ವವನ್ನು, ಇಡೀ ಬ್ರಹ್ಮಾಂಡವನ್ನು ಒಂದು ವೃಕ್ಷದ ರೀತಿಯಲ್ಲಿ ವರ್ಣಿಸ್ತಾರೆ. ಊರ್ಧ್ವಮೂಲಂ ಅಧೋಶಾಕಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸವೇದವಿತ್. ಊರ್ಧ್ವಮೂಲಂ ಅಧೋಶಾಕಂ, ಅದರ ಆ ಅಶ್ವತ್ಥ ವೃಕ್ಷ ನಮ್ಮ ಭೂಮಿಯಲ್ಲಿರುವುದು ಹೇಗೆ, ಕೆಳಗಿಂದ ಮೇಲೆ ಹೋಗಿ ಈಗ ಇಳಿಯುವುದಲ್ವಾ? ಬಟ್ ಅದರ ಮೂಲ ಅಲ್ಲಿದೆ. ಊರ್ಧ್ವ ಮೂಲಂ, ಆ ಒಂದು ಪ್ರಿಮಾರ್ಡಿಕಲ್ ಮ್ಯಾಟ್ರಿಂದ, ಆ ಒಂದು ಮೂಲ ವಸ್ತುವಿಂದ, ಆ ಏಕೋಹಂ ಬಹುಸ್ಯಾಂ, ಅಲ್ಲಿಂದ ಇದೆಲ್ಲ ಬ್ರಹ್ಮಾಂಡ ವಿಸ್ತರಿಸಿದ ಕಾರಣ ಮೂಲ ಏನು ಬಿಂದು ಇದೆ ಶ್ರೀಚಕ್ರದ, ಆ ಮೂಲ ಬಿಂದುವಿನಿಂದ ಏನು ಉತ್ಪತ್ತಿ ಆಯ್ತಾ ಆದ ಕಾರಣ ಊರ್ಧ್ವ ಮೂಲಂ, ಅದರ ಮೂಲ ಊರ್ಧ್ವ ಮೇಲೆ ಇದೆ. ಅಧೋಶಾಕಂ, ಕೆಳಗೆ ಇದೆಲ್ಲ ಅದರ ರೆಂಬೆ ಕೊಂಬೆಗಳು ಚಾಚಿಕೊಂಡಿದೆ. ಅಶ್ವತ್ಥಂ ಪ್ರಾಹುರವ್ಯಯಂ, ಅವ್ಯಯವಾದ ಅವಿನಾಶಿಯಾದ ಅಶ್ವತ್ಥ ವೃಕ್ಷ. ಛಂದಾಂಸಿ ಯಸ್ಯ ಪರ್ಣಾನಿ, ಅದರ ಎಲೆಗಳು ಆ ವೇದಗಳು ಅಥವಾ ಜ್ಞಾನ. ಯಸ್ತಂ ವೇದ ಸವೇದವಿತ್, ಇದನ್ನು ತಿಳಿದವ ವೇದವನ್ನು ತಿಳಿದವ ಅಂತ ಬರ್ತದೆ. ಯಾಕೆ ಅಂತ ಹೇಳಿದ್ರೆ, ಎಲೆಗಳ ಕೆಲಸ ಏನು? ಸೂರ್ಯನಿಂದ ಶಕ್ತಿಯನ್ನು ತಕೊಂಡು ಇಡೀ ಮರವನ್ನು ಪೋಷಿಸುವಂಥದ್ದು. ಅದೇ ರೀತಿ ಆ ಬ್ರಹ್ಮಾಂಡದ, ಆ ಯೂನಿವರ್ಸಿನ ಅಮೋಘ ಶಕ್ತಿಯನ್ನ ತಕೊಂಡು ನಮ್ಮನ್ನೆಲ್ಲ ಪೋಷಿಸಬೇಕಾದ್ರೆ ಜ್ಞಾನ ಮುಖ್ಯ. ಶಬ್ದ ಬ್ರಹ್ಮ ಅಂತ ಹೇಳ್ತಾರೆ. ಆ ಶಬ್ದ ಮಾತ್ರ ಉಳಿಯುವಂಥದ್ದು. ಬ್ರಹ್ಮಾಂಡ ನಾಶ ಆದ್ರೆ ಕೂಡ ಆ ಶಬ್ದ ನಾಶ ಆಗುದಿಲ್ಲ. ಅದು ಆ ಎಲೆ, ಆ ಎಲೆಯ ಮೇಲೆ ಆತ ಬಾಲರೂಪದಲ್ಲಿ ಮಲಗಿದ್ದಾನೆ. ಅದೇ ಎಲೆ ನಂತರ ಕೊನೆಗೆ ಆದಿಶೇಷ, ಆದಿಯಲ್ಲಿ ಉಳಿದ ಶಕ್ತಿ ಶೇಷ, ಅದೇ ಆದಿಶೇಷ ಆಗುವುದು. ಆ ರೂಪದಲ್ಲಿ ಮಾರ್ಕಂಡೇಯ ನೋಡಿದಾಗ ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇ ವಿನಿವೇಶಯಂತಂ, ಕಾಲನ್ನ ಬೆರಳನ್ನ ತಕೊಂಡು ಮಗು ಬಾಯಿಗೆಟ್ಟಿದಂತೆ.
ಅರ್ಥ ಆಯ್ತಾ? ಕರಾರವಿಂದೇನ ಕೈಯೆನ್ನುವ ತಾವರೆಯಲ್ಲಿ ಪದಾರವಿಂದಂ ಕಾಲಿನ ಎನ್ನುವ ತಾವರೆಯನ್ನ ಹಿಡಿದುಕೊಂಡು ಅಂತ ಹೇಳಿದ್ರೆ ಕೈಗೂ ಕಾಲಿಗೂ ಯಾವ ವ್ಯತ್ಯಾಸ ಕೂಡ ಇಲ್ಲ. ಮುಖಾರವಿಂದೆ ಮುಖಕ್ಕೂ ವ್ಯತ್ಯಾಸ ಇಲ್ಲ. ಅರ್ಥ ಆಯ್ತಾ? ಆ ವಿರಾಟ್ ಪುರುಷನಿಗೆ ಮುಖ ಬೇರೆ, ಕಾಲು ಬೇರೆ, ಕೈ ಬೇರೆ, ಭುಜ ಬೇರೆ ಇಲ್ಲ. ಆ ಕಾಲನ್ನು ಇಟ್ಕೊಂಡು ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇ ವಿನಿವೇಶಯಂತಂ ವಟಸ್ಯ ವಕ್ತ್ರಸ್ಯ ಪುಟೇ ಶಯಾನಾಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ. ಆತ ಬಾಲರೂಪದಲ್ಲಿದ್ದಾನೆ, ಬ್ರಹ್ಮಾಂಡ ಉತ್ಪತ್ತಿ ಆಗಲಿಲ್ಲ ಇನ್ನೂ ಕೂಡ. ಸೊ ಆದ್ರಿಂದ ಇದೆಲ್ಲ ಅದ್ಭುತವಾದ ವಿಷಯಗಳನ್ನು ಈ ಋಷಿಗಳಿಗೆ ಮುನಿಗಳಿಗೆ ಇಂಥ ಚಿಕ್ಕ ಬುದ್ಧಿ ಇಲ್ಲದ ಕಾರಣ ಆ ವಿಶಾಲವಾದ ಬ್ರಹ್ಮಾಂಡದ ಸೃಷ್ಟಿ ಸ್ಥಿತಿ ಲಯ ತಿರೋಧಾನ ಅನುಗ್ರಹಗಳನ್ನು ಕುರಿತು ಇದನ್ನು ಹೇಳಿದ್ದಾರೆ. ಅದನ್ನು ಅರ್ಥ ಮಾಡಿಸ್ಲಿಕ್ಕೆ ಆಗದೆ ನಾನು ಕೂಡ ಸಂಸ್ಕೃತ ಕಲೀಲಿಕ್ಕೆ ತುಂಬ ಪ್ರಯತ್ನ ಮಾಡಿದ್ದೇನೆ, ಸಂಸ್ಕೃತದ ಹಿಂದೆ ಹೋಗಿದ್ದೇನೆ. ಮತ್ತೆ ನನಗೆ ಗೊತ್ತಾಯಿತು ಸಂಸ್ಕೃತಕ್ಕೂ ವೇದದಲ್ಲಿರುವ ಸಂಸ್ಕೃತಕ್ಕೂ ಯಾವ ಸಂಬಂಧ ಕೂಡ ಇಲ್ಲ. ಈ ಸಂಸ್ಕೃತ ಕಲಿತು ಆ ಸಂಸ್ಕೃತವನ್ನು ಮಾಡ್ಲಿಕ್ಕೆ ಆಗುದಿಲ್ಲ, ಅದು ದರ್ಶನದಿಂದ ಮಾತ್ರ ಆಗುವಂಥದ್ದು. ಅಧ್ಯಯನ ಮಾಡುವ ಮೂಲಕ ಅದರಲ್ಲಿ ಅದರ ಮೇಲೆ ಪದೇ ಪದೇ ಅಧ್ಯಯನ ಮಾಡ್ತಾ ಅದರ ಮೂಲವನ್ನು ಭೇದಿಸಿದಾಗ ಮಾತ್ರ ಅದು ಅರ್ಥ ಆಗ್ತಾ ಹೋಗುದು. ಸೊ ಆದ್ರಿಂದ ಇಂತೆಲ್ಲ ಏನೆಲ್ಲ ಕತೆ ಕತೆ ಹೇಳ್ತಾರೆ, ಏನೆಲ್ಲ ಅದು ಇದೆ ಇದು ಇದೆ ಅಂತ ಅವರ ಪೊಲಿಟಿಕ್ಸ್ಗೋಸ್ಕರ ಮಾಡ್ತಾ ಇದ್ದಾರೆ. ನೀವು ಅದನ್ನು ನೋಡಿ ನಿಮ್ಮ ತಲೆ ಕೆಡಿಸ್ಕೊಂಡು ಅವರಿಗೆ ವ್ಯೂಸ್ ಕೊಡ್ಲಿಕ್ಕೆ ಹೋಗಬೇಡಿ, ಅಂಥವರನ್ನೆಲ್ಲ ಇಗ್ನೋರ್ ಮಾಡಿ. ಆಗ ಮಾತ್ರ ಒಂದು ಆ ಏನು ಹೇಳ್ತಾರೆ ಆ ಒಂದು ಒಂದು ಜನಾಂಗವಾಗಿ ಒಂದು ಸಮಾಜವಾಗಿ ಯಾವಾಗ ಯೋಚಿಸ್ತೀರಾ ನೀವು, ಆಗ ನಿಮ್ಮನ್ನು ಯಾರು ಕೂಡ ಈ ರೀತಿ ಬ್ರೈನ್ ವಾಶ್ ಮಾಡಲಿಕ್ಕೆ ಆಗುದಿಲ್ಲ. ಇಲ್ಲದಿದ್ರೆ ನಿಮಗೂ ತಲೆಯಲ್ಲಿ ಇಲ್ಲದಿದ್ರೆ ನಿಮ್ಮ ಮಕ್ಕಳಿನ್ನು ಹೇಗೆ ಈ ಜನಾಂಗ ಅನ್ನೋದು ಉಳಿದಿದ? ಅಥವಾ ನೀವೇನು ದೊಡ್ಡ ಎಲ್ಲರನ್ನ ತೆಗೆದುಕೊಳ್ಳುವ, ಎಲ್ಲರನ್ನು ಸೇರಿಸಿಕೊಂಡು ಹೋಗು, ಇಷ್ಟೆಲ್ಲ ಮಾಡಿಕೊಡ ಏನು ಸಿಕ್ಕಿದೆ ನಿಮಗೆ? ಇಡೀ ಬ್ರ ಭೂಮಿಯಲ್ಲಿ ಒಂದಾದ್ರೂ ದೇಶ ನಿಮಗೆ ಅಂತ ಇದೆಯಾ? ಸೊ ಅಷ್ಟೆಲ್ಲ ಓವರ್ ಆಕ್ಟಿಂಗ್ ಮಾಡಿ ಏನು ಪ್ರಯೋಜನ ಆಯಿತು? ಎಲ್ಲರೂ ಅವರವರ ನೋಡ್ಕೊಳ್ತಿದ್ದಾರೆ, ಅವರವರ ದೇಶಗಳನ್ನು ಮಾಡ್ಕೊಂಡು ಕೂತಿದ್ದಾರೆ. ಸೊ ನಮಗೆ ಕೂಡ ಅಂಥದ್ದೊಂದು ಆ ಒಂದು ಆಟಿಟ್ಯೂಡ್ ಇರಬೇಕು. ಸೊ ಇನ್ನು ನಾನು ಹೇಳಿದ್ರೆ ನನ್ನನ್ನು ಕೂಡ ಟಾರ್ಗೆಟ್ ಮಾಡ್ತಾರೆ, ಆಗ ನನ್ನನ್ನು ಕೂಡ ನೀವು ನಂಬ್ತೀರಿ. ಸೊ ಅದಕ್ಕೆ ಯಾರು ಕೂಡ ನಮ್ಮ ಜನಾಂಗಕ್ಕೆ ಇನ್ನು ಸಪೋರ್ಟ್ ಮಾಡ್ಲಿಕ್ಕೆ ಯಾರು ಬರುದಿಲ್ಲ. ಯಾಕೆಂತ ಹೇಳಿದ್ರೆ ಯಾರಿಗೂ ಬೇಡ. ಒಂದು ಯೂಟ್ಯೂಬಲ್ಲಿ ನಾವು ಏನಾದ್ರು ಮಾತಾಡಿದ್ರೆ ಅದಕ್ಕೆ ಏನಾದ್ರು ಬೈದ್ರೆ ನೀವು ಅದಕ್ಕೂ ಕಮೆಂಟ್ ಮಾಡ್ಲಿಕ್ಕೆ ಯಾರು ಹೋಗುದಿಲ್ಲ. ಯಾಕೆ ಬೇಡ ನಮ್ಗೆ ಯಾಕೆ ಅಂತ, ಹೌದಲ್ವಾ? ಮತ್ತೆ ಯಾರು ನಮ್ಗೆ ವಿಡಿಯೋ ಮಾಡಿ ಗುರುಗಳೇ ಅದು ಮಾಡಿ ಇದು ಮಾಡಿ ಎಲ್ಲ ಹೇಳ್ತೀರಿ. ನಾವು ಮಾಡಿದ್ರೆ ಅದಕ್ಕೆ ಯಾರಾದ್ರೂ ಬೈದ್ರೆ ಅವರಿಗೆ ಯಾರಾದ್ರೂ ನೀವು ಕಮೆಂಟ್ ನೀವು ವಾಪಸ್ ಅವರಿಗೆ ಕಮೆಂಟ್ ಮಾಡ್ಲಿಕ್ಕೆ ಹೋಗುದಿಲ್ಲ. ನಮ್ಗೆ ಯಾಕೆ ಊರ್ನೋ ಸಬರಿ, ಇದೇ ರೀತಿ ಯೋಚನೆ ಮಾಡಿದ್ದು. ಆದ್ರಿಂದ ಯಾರು ಕೂಡ ಸಮಾಜಕ್ಕೋಸ್ಕರ ಜನರಿಗೋಸ್ಕರ ಬದುಕಲಿಕ್ಕೆ ಹೆದರ್ತಾರೆ. ಸೊ ನಿಮ್ಮ ಪ್ರಶ್ನೆಗೆ ಆನ್ಸರ್ ಸಿಕ್ಕಿತ್ತಂತ ತಿಳ್ಕೊಳ್ತೇನೆ. ನೆಕ್ಸ್ಟ್ ಕ್ವಶನ್ಗೆ ಹೋಗುವ. ನಮಸ್ಕಾರ.